ಅನುಮಾನ ಅನ್ನೋದು ಎಷ್ಟು ಭಯಂಕರ ಅನ್ನೋದು ಈ ಅನುಮಾನದ ಪೆಡಂಭೂತದಿಂದ ನರಳಿದವ್ರಿಗೆ ಗೊತ್ತಿರುತ್ತೆ. ಕೆಲವೊಮ್ಮೆ ಈ ಅನುಮಾನದ ಪಿಶಾಚಿ ಅಮಾಯಕರನ್ನ ಬಲಿ ಪಡೆದ್ಬಿಡುತ್ತೆ. ಎಂಥದ್ದೇ ಒಂದು ಮನಕಲುಕುವ ಘಟನೆ ಬಳ್ಳಾರಿಯಲ್ಲಿ ನಡೆದಿದೆ.
ನಿನ್ನೆ ರಾತ್ರಿ ನಿದ್ರೆ ಹೋಗೋ ಸಮಯದಲ್ಲಿ ಬಳ್ಳಾರಿ ಜಿಲ್ಲೆ ಹೊಸಪೇಟೆ ತಾಲೂಕಿನ ಕಂಪ್ಲಿ ಪಟ್ಟಣದ ಜನ ಬೆಚ್ಚಿ ಬಿದ್ದಿದ್ರು. ಕಾರಣ, ಇಲ್ಲಿ 8 ಗಂಟೆ ಆಸುಪಾಸಿಗೆ ನಡೆದು ಹೋದ 5 ಮರ್ಡರ್. ಕಂಪ್ಲಿಯ 3ನೇ ವಾರ್ಡ್ ಚಪ್ಪರದಹಳ್ಳಿಯಲ್ಲಿರೋ ತಿಪ್ಪಯ್ಯನ ಮನೆಯಲ್ಲಿ ಒಟ್ಟೊಟ್ಟಿಗೆ 5 ಮರ್ಡರ್ ಆಗಿದೆ. ಈ ಕೊಲೆಗಳನ್ನ ಮಾಡಿದ್ದು ಬೇರ್ಯಾರೂ ಅಲ್ಲ, ಖುದ್ದು tippaiah. 40 ವರ್ಷದ tippaiah ತನ್ನ ಹೆಂಡತಿ fakiramma, ನಾದಿನಿ ಗಂಗಮ್ಮ ಹಾಗೂ ಮಕ್ಕಳಾದ ಬಸಮ್ಮ, ರಾಜು ಹಾಗೂ ಪವಿತ್ರರನ್ನ ಬರ್ಬರವಾಗಿ ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡಿದ್ದಾನೆ. ಹೆಂಡತಿ ಮೇಲೆ ಅನುಮಾನ ಪಡ್ತಿದ್ದ tippaiah ಇದೇ ಕಾರಣಕ್ಕೆ ನಿನ್ನೆ ಭೀಕರವಾಗಿ ತನ್ನ ಕುಟುಂಬವನ್ನೇ ಸರ್ವನಾಶ ಮಾಡಿದ್ದು, ನಂತರ ತಾನೇ ಪೊಲೀಸ್ ಠಾಣೆಗೆ ಹೋಗಿ ಶರಣಾಗಿದ್ದಾನೆ.
tippaiah ಅನ್ನೋ ಒಬ್ಬ ವ್ಯಕ್ತಿ ಅವನ ಕುಟುಂಬದ ಅವನ ಹೆಂಡತಿ, ಹೆಂಡತಿಯ ಸಹೋದರಿ ಮತ್ತು 3 ಜನ ಮಕ್ಕಳನ್ನು ಕೂಡ ಕೊಲೆ ಮಾಡಿ ನಂತರ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾನೆ. ಈಗ ಪ್ರಾರಂಭದಲ್ಲಿ ನಮಗೆ ತಿಳಿದು ಬಂದಿರೋದು ಕೌಟುಂಬಿಕದಲ್ಲಿ ಸ್ವಲ್ಪ ಕಲಹ ಅಂತ ಇದೆ. ಬಟ್ ಇನ್ನು ನಾವು ಎಲ್ಲರನ್ನೂ ಎನ್ಕ್ವೈರಿ ಮಾಡಬೇಕು ಮತ್ತು ಮೃತ ಮಹಿಳೆ ಮತ್ತು ಅವರ ರಿಲೇಟಿವ್ಸನ್ನ ವಿಚಾರಣೆ ಮಾಡಬೇಕು.
16 ವರ್ಷಗಳ ಹಿಂದೆ tippaiah fakiramma ವಿವಾಹವಾಗಿತ್ತು. ಈ ದಂಪತಿಗೆ 4 ಮಕ್ಕಳು. ಆದರೆ ಕಳೆದ 4-5 ವರ್ಷಗಳಿಂದ ಹೆಂಡತಿ ಮೇಲೆ tippaiah ಅನುಮಾನ ಪಡ್ತಿದ್ದಂತೆ. ಪ್ರತಿನಿತ್ಯ ಮನೆಯಲ್ಲಿ ಜಗಳ ಆಡ್ತಿದ್ದಂತೆ. ನಿನ್ನೆ ರಾತ್ರಿ 8 ಗಂಟೆ ಸುಮಾರಿಗೆ ಮನೆಗೆ ಬಂದ tippaiah ಮತ್ತೆ ಹೆಂಡತಿ ಜೊತೆ ಜಗಳ ಮಾಡಿದ್ದಾನೆ. ಅಲ್ಲದೆ ಮಚ್ಚಿನಿಂದ ಆಕೆಯನ್ನ ಕೊಚ್ಚಿ ಹಾಕಿದ್ದಾನೆ. ತಿಪ್ಪಯ್ಯನನ್ನ ತಡೆಯಲು ಬಂದ ನಾದಿನಿ ಗಂಗಮ್ಮ ಮಕ್ಕಳನ್ನು ಭೀಕರವಾಗಿ ಹತ್ಯೆಗೈದಿದ್ದಾನೆ. ಮತ್ತೊಬ್ಬ ಮಗಳು ರಾಜೇಶ್ವರಿ ಸಂಬಂಧಿಕರ ಮನೆಗೆ ಹೋಗಿದ್ದರಿಂದ ಬದುಕುಳಿದಿದ್ದಾಳೆ. ಹೆಂಡತಿ ಮೇಲೆ ಅನುಮಾನ ಪಟ್ಟು ಕಾಟ ಕೊಡ್ತಿದ್ದ, ಈಗ ಇಡೀ ಕುಟುಂಬವನ್ನೇ ಕೊಲೆ ಮಾಡಿದ್ದಾನೆ ಅಂತ ಮೃತ ಫಕೀರಮ್ಮನ ಸಂಬಂಧಿಕರು ಕಣ್ಣೀರಾಗ್ತಾರೆ.
ಅನುಮಾನ ಅನುಮಾನ ಪಡಿತಿದ್ದ ಫಕೀರಮ್ಮನ ಮೇಲೆ.
ಯಾರ ಮೇಲೆ? ಯಾರು? tippaiah.
tippaiah ಕುಡಿತಾನ, ಇಸ್ಪೇಟ್ ಆಡ್ತಾನ, ಓಸಿ ಆಡ್ತಾನ. ಈತ ಏನು ಕೆಲಸ ಮಾಡ್ತಾನೆ ಏನಿಲ್ಲ, ಬರೀ ಅದು ಊರೂರುಗಳು ತಿರ್ಗೋದು, ಇವಳು ಹೆಣ್ಮಕ್ಳ ಮೇಲೆ, ನನ್ನ ಮಗಳ ಮೇಲೆ ಅನುಮಾನ ಪಡೆಯೋದು, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ.
ಅನುಮಾನ ಪಟ್ಟೆ ಹಿಂಗೆ ಮಾಡಿದ್ದ?
ಹಾಂ, ಅನುಮಾನ ಪಟ್ಟು ಇದು ಮಾಡಿ.
ಟಿವಿ ಸೌಂಡ್ ಜಾಸ್ತಿ ಕೊಟ್ಟು ಮನೆಯೊಳಗೆ ಜಗಳವಾಡ್ತಿದ್ದರಿಂದ ಅಕ್ಕಪಕ್ಕದ ಮನೆಯವರಿಗೂ ಈ ಘಟನೆ ಬಗ್ಗೆ ಗೊತ್ತಾಗಲಿಲ್ಲ. ಇನ್ನು ಪ್ರಕರಣ ದಾಖಲಿಸಿಕೊಂಡಿರೋ ಕಂಪ್ಲಿ ಪೊಲೀಸರು ಆರೋಪಿ ವಿಚಾರಣೆ ಮುಂದುವರೆಸಿದ್ದಾರೆ. ಆದರೆ ಕಡೆಯವರೆಗೂ ಕೈ ಹಿಡಿತೀನಿ ಅಂತ ಸಪ್ತಪದಿ ತುಳಿದಿದ್ದ ಗಂಡನೇ ಅನುಮಾನ ಅನ್ನೋ ಪಿಶಾಚಿಯ ಕೈಗೆ ತನ್ನ ಬುದ್ಧಿ ಕೊಟ್ಟು ಇಡೀ ಕುಟುಂಬವನ್ನೇ ಸರ್ವನಾಶ ಮಾಡಿದ್ದು ಮಾತ್ರ ದುರಂತ. ಬಸವರಾಜ್, TV9, Ballari.